ನಮಸ್ಕಾರ, Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ರಾಜ್ಯ ಸರ್ಕಾರದ ವಿರುದ್ಧ, ಅದರಲ್ಲಿಯೂ Siddaramaiah ನವರ ರಾಜೀನಾಮೆಗೆ ಆಗ್ರಹಿಸಿ ದೋಸ್ತಿಗಳು ಮಾಡುತ್ತಿರುವ ಪಾದಯಾತ್ರೆ ಭರ್ಜರಿಯಾಗಿ ಸಾಗಿದೆ. Congress ನಾಯಕರ ಯಾವುದೇ ರಣತಂತ್ರಗಳಿಗೂ ಮಣಿಯದೆ ಮೈತ್ರಿ ಹೆಜ್ಜೆ ಹಾಕುತ್ತಿದೆ. ಮೈಸೂರು ಚಲೋ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಎರಡನೇ ದಿನದ ಪಾದಯಾತ್ರೆಯಲ್ಲಿ ದಳಪತಿಯೇ ಅಖಾಡಕ್ಕಿಳಿದಿದ್ರು, ಮೈಸೂರು ಚಲೋಗೆ ಬಲ ತುಂಬಿದ್ರು. ಇತ್ತ ಕಮಲ ದಳದ ಪಾದಯಾತ್ರೆ ಮೈಲೇಜ್ ಪಡೆದುಕೊಳ್ಳುತ್ತಿದ್ದಂತೆ ಅತ್ತ Congress ಹೈಕಮಾಂಡ್ ರಂಗ ಪ್ರವೇಶ ಮಾಡ್ತಿದೆ. ಸಿಎಂ ಡಿಸಿಎಂ ಮಾತ್ರ ಮಾತನಾಡೋದಲ್ಲ, ಸಚಿವರು ಕೂಡ ಮಾತನಾಡಿ BJP ಜೆಡಿಎಸ್ ವಿರುದ್ಧ KC Venugopal ಆಕ್ರೋಶ. ನೀವು ಕ್ರಮ ತೆಗೆದುಕೊಂಡಿದ್ರೆ BJP ಪಾದಯಾತ್ರೆ ಮಾಡ್ತಿರ್ಲಿಲ್ಲ. BJP ಕಾಲದ ಹಗರಣಗಳನ್ನ ಕೆದಕಲು Congress ಹೈಕಮಾಂಡ್ ಇವತ್ತು ಕೈ ಹಾಕಿರುವಂಥದ್ದು. ಎಸ್, BJP ಜೆಡಿಎಸ್ ಪಾದಯಾತ್ರೆಗೆ ಟಕ್ಕರ್ ಕೊಡಲು Congress ಜನಾಂದೋಲನ ಹೋರಾಟ ಮಾಡ್ತಿದೆ. ಪಾದಯಾತ್ರೆ ಮುಂದೆ ಸಾಗುತ್ತಲೇ ಇದೆ. ಇದು Congress ಹೈಕಮಾಂಡ್ಗೆ ನಿದ್ದೆಗೆಡಿಸಿದೆ. ಹೀಗಾಗಿ BJP ಅವಧಿಯ ಮೂರು ಹಳೆ ಹಗರಣದ ಬಗ್ಗೆ ಮತ್ತೆ ಕೆದಕಲು ದೆಹಲಿಯ ನಾಯಕರು ಕೈ ಹಾಕಿದ್ದಾರೆ. BJP ಸರ್ಕಾರದ ಅವಧಿಯಲ್ಲಿ ನಡೆದ ಹಳೆ ಹಗರಣಗಳನ್ನು ಕೆದಕಲು ದೆಹಲಿ ನಾಯಕರು ಕೈ ಹಾಕಿದ್ದಾರೆ. ಹೈಕಮಾಂಡ್ ನಾಯಕರ ಸೂಚನೆ ಮೇರೆಗೆ ರಾಜ್ಯಕ್ಕೆ ಆಗಮಿಸಿದಂತಹ KC Venugopal ಮತ್ತು ರಾಜ್ಯ Congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯ ನಾಯಕರ ಜೊತೆ ಸಭೆ ನಡೆಸಿ BJP ಕಾಲದ ಹಗರಣಗಳ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ. ಹಾಗಾದ್ರೆ BJP ಹಗರಣಗಳು ಏನೇನು ಮೊದಲನೇದಾಗಿ ನೋಡೋಣ. BJP ಸಮಯದಲ್ಲಿ ಅಂದ್ರೆ BJP ಸರ್ಕಾರ ಅಧಿಕಾರದಲ್ಲಿದ್ದಂತಹ ಹಗರಣಗಳಿಗೆ ಇವತ್ತು ಕೈ ಟಾರ್ಗೆಟ್ ಮಾಡಿದೆ. ಒಂದು ಬಿಟ್ ಕಾಯಿನ್ ಹಗರಣ, ಎರಡನೇದು ಕೊರೋನಾ, ಮೂರನೇದು PSI ಅಕ್ರಮ ನೇಮಕಾತಿ. ಈ ಮೂರು ಸೇರಿ ಹಲವು ಹಗರಣಗಳ ತನಿಖೆ ಏನಾಯಿತು? ಮಾಜಿ ಸಿಎಂ Basavaraj Bommai, doctor K Sudhakar, Ashwath Narayan ಮತ್ತು ಅಶೋಕ್ ವಿರುದ್ಧ ಆರೋಪಗಳಿವೆ. ಯಾಕಂದ್ರೆ ಕಳೆದ ಸರ್ಕಾರದಲ್ಲಿ ಅವರು ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿದ್ದಾರೆ, ಅವುಗಳ ಮೇಲೆ ಆರೋಪಗಳಿದೆ. ಆರೋಪ ಸಾಬೀತಾಗಲು ದಾಖಲೆಗಳು ಇಲ್ಲದಿದ್ರು ಯಾಕೆ ಬಂಧಿಸಿಲ್ಲ, ದಾಖಲೆ ಇದೆ ಅಂದ್ರೆ ಅವ್ರಿಗೆ ಯಾಕೆ ಬಂಧಿಸಿಲ್ಲ ಅಂತ ಇವತ್ತು Congress ನಾಯಕರಿಗೆ ಕೌಂಟರ್ ಮಾಡಿರುವಂತದ್ದು KC Venugopal ಅವರು. BJP ಅಕ್ರಮದ ಬಗ್ಗೆ ಗಟ್ಟಿ ಧ್ವನಿಯಲ್ಲಿ ಮಾತನಾಡುತ್ತಿಲ್ಲ, ಅವುಗಳ ತನಿಖೆ ಎಲ್ಲಿವರೆಗೆ ಬಂದಿದೆ, ವರದಿಯನ್ನ ತರಿಸ್ಕೊಳ್ಳಿ, ನೀವು ಕ್ರಮ ತೆಗೆದುಕೊಂಡಿದ್ರೆ BJP ಪಾದಯಾತ್ರೆ ಮಾಡ್ತಿರ್ಲಿಲ್ಲ, ನಿಮ್ಮ ಉದಾಸೀನತೆಯೇ ಬಿಜೆಪಿಗರಿಗೆ ಆಹಾರವಾಗಿ ಸಿಕ್ಕಿದೆ. ಸಿಎಂ ಡಿಸಿಎಂ ಮಾತ್ರ ಮಾತನಾಡೋದಲ್ಲ, ಸಚಿವರು ಕೂಡ ಮಾತನಾಡಿ. BJP ಜೆಡಿಎಸ್ ಕಾಲದ ಹಗರಣದ ಬಗ್ಗೆ ಸಚಿವರು ಮಾತನಾಡಿ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಬಿಟ್ಟು ಜೋರಾಗಿ ಮಾತಾಡಬೇಕು ಅಂತ ಎಲ್ಲ Congress ನಾಯಕರಿಗೆ ಇವತ್ತು ಕ್ಲಾಸ್ ತೆಗೆದುಕೊಂಡಿದ್ದಾರೆ Congress ನ ಹೈಕಮಾಂಡ್ ನಾಯಕರು. ಇವತ್ತು Congress BJP ಯ ವಿರುದ್ಧ ಹೋರಾಡಬೇಕೆಂದು ನಿರ್ಧರಿಸಿತ್ತು.
ಆದರೆ BJP ಯ ಕೆಲವೊಂದು ನಾಯಕರು ಮತ್ತು Congress ನ ಕೆಲವೊಂದು ನಾಯಕರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅನ್ನ ಮಾಡ್ತಿದ್ದಾರೆ. ಆದರೆ ಇವುಗಳ ಎಲ್ಲವನ್ನ ಬಿಟ್ಟು ಮುಂದಿನ ದಿನಗಳಲ್ಲಿ BJP JDS ಷಡ್ಯಂತರವನ್ನು ಅರಿತು ಸತ್ಯ ಏನಿದೆ ಕರ್ನಾಟಕ ಜನತೆಗೆ ತಿಳಿಸಬೇಕು, ಕರ್ನಾಟಕದ ಜನರಿಗೆ ಸತ್ಯತೆಯನ್ನ ಹೇಳಬೇಕು. ಅದಕ್ಕಾಗಿ ಸಚಿವರಿಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ರತಿ ಜಿಲ್ಲೆ, ಪ್ರತಿ ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗಿ ಮತ್ತೆ ಕರ್ನಾಟಕದ ಜನತೆಗೆ ಅಕ್ರಮಗಳ ಬಗ್ಗೆ ವಿವರಿಸಿ, ಗ್ಯಾರಂಟಿಗಳ ಮೂಲಕ ಜನರಿಗೆ ಎಷ್ಟು ನೀಡುತ್ತಿದ್ದೇವೆ, ಗ್ಯಾರಂಟಿಗಳನ್ನು ಮುಗಿಸಲು BJP ಯಾವ ರೀತಿ ತಮ್ಮ ಸರ್ಕಾರವನ್ನು ಬೀಳಿಸಲು ಪ್ರಯತ್ನ ಮಾಡುತ್ತಿದೆ ಎನ್ನುವುದನ್ನು ಜನರಿಗೆ ಮನದಟ್ಟು ಆಗುವಂತೆ ಹೇಳಬೇಕು ಅಂತ KC Venugopal ಏನು ಇವಾಗ ಸಂಸದರಾಗಿದ್ದಾರೆ, ಅದೇ ರೀತಿ Congress ನ ಪ್ರಧಾನ ಕಾರ್ಯದರ್ಶಿಗಳು ಅವರು ಈ ರಾಜ್ಯ ನಾಯಕರಿಗೆ ಈ ಮಾತು ಒಂದನ್ನು ಹೇಳಿದ್ದಾರೆ. ಇದೇ ವೇಳೆ ರಾಜ್ಯಪಾಲರ ನಡೆ ಬಗ್ಗೆ ಕೂಡ ಅವರು ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. BJP JDS ಪಕ್ಷಗಳ ಪಿತೂರಿಗೆ ನಾವು ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ. ಸಿಎಂ Siddaramaiah ಸರ್ಕಾರ ಜನಪ್ರಿಯತೆಯನ್ನು ಸಹಿಸದೆ ಸರ್ಕಾರವನ್ನು ಅಸ್ಥಿರಗೊಳಿಸುವ ಹುನ್ನಾರವನ್ನು ಮಾಡಲಾಗುತ್ತದೆ ಎಂದು ಅವರು ಇವತ್ತು ಕಿಡಿಯನ್ನು ಕಾರಿದ್ದಾರೆ. ಅದು ಅಲ್ಲದೆ ಕರ್ನಾಟಕದ ಬಡವರ ಪರವಾಗಿ ನಿಂತಿರುವ ವ್ಯಕ್ತಿಯನ್ನು ಮುಗಿಸಲು ಬಯಸುತ್ತಿದ್ದಾರೆ. ಆ ಉದ್ದೇಶ ನಮಗೆ ಗೊತ್ತಿದೆ. ಕಾನೂನುಬದ್ಧವಾಗಿ ಏನಾದರೂ ಇದ್ರೆ ಕಾನೂನು ತನ್ನದೇ ಆದ ವೆಚ್ಚವನ್ನು ಭರಿಸುತ್ತದೆ, ನಾವು ಹೆದರಲ್ಲ. ಏನಾದರೂ ಇದ್ರೆ ಅವರು ಕಾನೂನುಬದ್ಧವಾಗಿಯೇ ಹೋಗಲಿ. ಆದರೆ ಪ್ರತಿದಿನ ಅವರ ಭಾವನೆ ಹೇಗಿದೆ ಅಂದರೆ Siddaramaiah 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 ಭ್ರಷ್ಟಾಚಾರಿ ಅಂತ ಇದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ ಅವರ ಉದ್ದೇಶ ಏನು ಅನ್ನೋದು. ಅವರು ಗ್ಯಾರಂಟಿ ಸ್ಕೀಮನ್ನು ಟಾರ್ಗೆಟ್ ಮಾಡಿಲ್ಲ, ಗ್ಯಾರಂಟಿ ಸ್ಕೀಮನ್ನು ಟಾರ್ಗೆಟ್ ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಸಿಎಂ Siddaramaiah ನವರ ಜನಪ್ರಿಯತೆಯನ್ನು ಟಾರ್ಗೆಟ್ ಮಾಡಿದ್ದಾರೆ ಅಂತ KC Venugopal ಅವರು ಇವತ್ತು ಹೇಳಿರುವಂಥದ್ದು. ವಾಲ್ಮೀಕಿ ಮೂಡ ಹಗರಣಗಳನ್ನು ಅಸ್ತ್ರ ಮಾಡಿಕೊಂಡು ಸರ್ಕಾರದ ವಿರುದ್ಧ ಮೈಸೂರು ಏನು ಚಲೋ ಅಂತ ಏನು ಯುದ್ಧ ಸಾರಿದ್ದಾರೆ, ಅವುಗಳನ್ನು ಕಮಲ ದಳ ಪಡೆಗೆ ಟಕ್ಕರ್ ಕೊಡಲು Congress ಹೈಕಮಾಂಡ್ ಕೂಡ ಇವತ್ತು ಸಜ್ಜಾಗಿದೆ. ಮುಂದಿನ ದಿನಗಳಲ್ಲಿ ರಣತಂತ್ರವನ್ನು ರೂಪಿಸಿ ಅವರ ವಿರುದ್ಧ ಹೋರಾಟ ಮಾಡಲು ರೂಪರೇಷೆಗಳನ್ನು ರಚಿಸಬೇಕು ಅಂತ ದೆಹಲಿಯ ನಾಯಕರು ರಾಜ್ಯ ನಾಯಕರಿಗೆ ಇವತ್ತು ಸ್ಪಷ್ಟವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ Congress ಯಾವ ರೀತಿ ತಮ್ಮ ಹೋರಾಟದ ರೂಪರೇಷೆಗಳನ್ನು ಹೂಡುತ್ತೆ, ಯಾವ ರೀತಿ ಹೋರಾಟ ನಡೆಸಲಿದೆ ಎಲ್ಲವನ್ನ ಮುಂದಿನ ದಿನಗಳಲ್ಲಿ ನೋಡೋಣ.